ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra Bhoomiputra five seven five tractor ಮಾರಾಟಕ್ಕಾದರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ, ಓನರ್ ನಂಬರು ಅಡ್ರೆಸ್ ಎಲ್ಲ ಕೊಡ್ತೇನೆ. ಹಾಗೆ ಈ ಡೈಲಿ ಇದೇ ರೀತಿ ಒಳ್ಳೊಳ್ಳೆ ಟ್ರ್ಯಾಕ್ಟರ್ಗಳು ಟ್ರಾಲಿಗಳು ನಾವು ಹಾಕೋ ವಿಡಿಯೋ ನೋಡಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಈ ವಿಡಿಯೋ ನೋಡ್ತಿದ್ದೆಲ್ಲ ಕೆಳಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನಿಮ್ಮ ಹತ್ರನೂ ಟ್ರ್ಯಾಕ್ಟರ್ಗಳು ಟ್ರಾಲಿಗಳು ರೈತರಿಗೆ ಸಂಬಂಧಿಸಿದ ಯಾವುದೇ ಯಂತ್ರೋಪಕರಣಗಳು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ, ಯಾರು ಕೂಡ ಕಾಲ್ ಮಾಡಬೇಡಿ, ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮುಖಾಂತರ ತಿಳಿಸ್ತೇವೆ. ವಿಡಿಯೋ ಮುಖಾಂತರ ತಿಳಿಸೋದ್ರಿಂದ ಬೇಗನೆ ಸೇಲ್ ಆಗುತ್ತೆ ನಿಮ್ಮ ವೆಹಿಕಲ್ಗಳು ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ Mahindra Bhoomiputra five seven five ಗಾಡಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಹದಿಮೂರರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ತರ್ಟೀನ್ ಮಾಡಲ್ ಹೊಂದಿರತಕ್ಕಂಥದ್ದು, ಹನ್ನೆರಡು ವರ್ಷದ ಗಾಡಿ ಇದೆ ಸ್ನೇಹಿತರೆ. ಇನ್ನು ಈ ಒಂದು tractor ಓನರ್ ಬಂದು ಸಿಂಗಲ್ ಓನರ್, ಫಸ್ಟ್ ಪೆಟ್ ಆಗಿರ್ತಾರೆ, ತೊಗೊಳ್ಳೋರು ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಈ ಒಂದು ಗಾಡಿಗೆ ಸಿಂಗಲ್ ಓನರ್ ಗಾಡಿ ಆಗಿರೋದ್ರಿಂದ ಗಾಡಿ ಕಂಡೀಷನ್ ಚೆನ್ನಾಗಿದೆ. ಗಾಡಿ ಬಂದು ನಲವತ್ತೈದು ಎಚ್ ಪಿ ಗಾಡಿ ಸ್ನೇಹಿತರೆ, forty five H P horse power ಹೊಂದಿರತಕ್ಕಂಥ ಒಂದು tractor. ಬಾನಾಟ್ ಮೇಲೆ ಬ್ಯಾಟ್ರಿ ನೀರು ಬಿದ್ದಿದೆ, ಹಂಗಾಗಿ ಸ್ವಲ್ಪ ಬಾನಾಟ್ ಸ್ವಲ್ಪ ಕಲರ್ ಹೋಗಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು tractor ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸ್ನೇಹಿತರೆ. ಒಂದು ಗಾಡಿಗೆ ಇನ್ಸೂರೆನ್ಸ್ ಒಂದು ಡ್ಯೂ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಬಟ್ ಇನ್ಸೂರೆನ್ಸು ಡ್ಯೂ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಗಾಡಿ ಒಂದು ಲೊಕೇಶನ್ ಬಂದು ಸ್ನೇಹಿತರೆ ರಾಯಚೂರು ಜಿಲ್ಲೆ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ವಿರೂಪಾಪುರ ಎನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ವಿರೂಪಾಪುರ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಟೈರ್ ಕಂಡೀಷನಲ್ಲಿ ರಿಬಟನ್ ಟೈರ್ ಕೂಡ ನೈಂಟಿ ಪರ್ಸೆಂಟ್ವರೆಗೂ ಟೈರ್ ಕಂಡೀಷನ್ ಇದೆ ಸ್ನೇಹಿತರೆ. ಗಾಡಿಗೆ ನೈಂಟಿ ಪರ್ಸೆಂಟ್ವರೆಗೂ ಟೈರ್ ಕಂಡೀಷನ್ ಹೊಂದಿರತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಒಂದು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಎರಡು ಲಕ್ಷ ಅರವತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಬಟ್ ಎರಡು ಲಕ್ಷ ನಲವತ್ತೈದು ಸಾವಿರಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಎರಡು ಲಕ್ಷ ನಲವತ್ತೈದು ಸಾವಿರಕ್ಕೆ ಈ ಒಂದು tractor ಮಾರಾಟಕ್ಕೆ ಇರ್ತಕ್ಕಂಥದ್ದು. ಓನರ್ ಹೇಳೋ ಪ್ರೈಸ್ ಇಷ್ಟ ಇದೆ. ನಿಮ್ಮ ಪ್ರೈಸ್ನ ನೀವು ಕೂಡ ಕೇಳ್ಕೊಳ್ಳಿ, ಗಾಡಿ ಲೊಕೇಶನ್ಗೆ ಹೋಗಿ ಯಾವ ಥರ ಇದೆ ನೋಡಿಕೊಂಡು ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೀನಿ. ಟೈಟಲ್ ಅಂದರೆ ಈ ಒಂದು ವೀಡಿಯೋ ನೋಡ್ತಾರಲ್ಲ, ವೀಡಿಯೋ ಕೆಳಗಡೆನೇ ಟೈಟಲಲ್ಲಿರುತ್ತೆ. ಅಕಸ್ಮಾತ್ tractor sale ಆಯ್ತಂದರೆ ಓನರ್ ನಂಬರ್ ತೆಗೆಯಲಾಗುವುದು ಸ್ನೇಹಿತರೆ. ಹಾಗಾಗಿ ಯಾರಿಗೆ ಅವಶ್ಯಕತೆ ಇರುತ್ತೋ ಬೇಗ ನಂಬರ್ ತೊಗೊಂಡು tractor ನ ಕಾಂಟ್ಯಾಕ್ಟ್ ಮಾಡಿ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ ಟ್ರ್ಯಾಕ್ಟ್ರುಗಳು, ಟ್ರಾಲಿಗಳು, ರಾಶಿ ಮಿಷಿನ್ಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.